4 ಏಪ್ರಿಲ್ 2024 ದಿನದ ರಾಶಿಫಲ. ಮೇಷ ಏರೀಸ್. ಕೆಲಸದಲ್ಲಿ ಹೊಸ ಅವಕಾಶಗಳು ಬರಬಹುದು. ಆತ್ಮವಿಶ್ವಾಸದಿಂದ ಮುನ್ನಡೆದರೆ ಯಶಸ್ಸು ನಿಮ್ಮದಾಗಬಹುದು. ಹಣಕಾಸು ವಿಷಯದಲ್ಲಿ ಚಿಂತನೆ ಮಾಡಿ ತೀರ್ಮಾನ ಮಾಡಿ. ಶುಭ ಸಂಖ್ಯೆ 9, ಶುಭ ರಂಗು ಕೆಂಪು. ವೃಷಭ ಟೊರಸ್. ಉದ್ಯೋಗ ಮತ್ತು ವ್ಯಾಪಾರದಲ್ಲಿ ಲಾಭದಾಯಕ ಬೆಳವಣಿಗೆ. ಕುಟುಂಬದ ಸಂಗಡ ಹೆಚ್ಚು ಸಮಯ ಕಳೆಯುವ ಅವಕಾಶ. ಹಣಕಾಸಿನ ಹೂಡಿಕೆಗಳ ಬಗ್ಗೆ ಹೆಚ್ಚು ಎಚ್ಚರಿಕೆಯಿಂದಿರಿ. ಶುಭ ಸಂಖ್ಯೆ 2, ಶುಭ ರಂಗು ಬಿಳಿ. ಮಿಥುನ ಜೆಮನಾಯ್. ಸ್ನೇಹಿತರ ಸಹಾಯದಿಂದ ಹೊಸ ಅವಕಾಶಗಳು ಬರಬಹುದು. ಕೆಲಸದ ಒತ್ತಡ ಹೆಚ್ಚಾದರೂ ಸಹನೆ ಇರಬೇಕು. ಹೊಸ ಪ್ರೇಮ ಸಂಬಂಧಗಳ ಶುಭಾರಂಭ ಸಾಧ್ಯ. ಶುಭ ಸಂಖ್ಯೆ 5, ಶುಭ ರಂಗು ಹಸಿರು. ಕಟಕ ಕ್ಯಾನ್ಸರ್. ವ್ಯಾಪಾರ ಅಥವಾ ಉದ್ಯೋಗದಲ್ಲಿ ಸ್ಥಿರತೆ ತರಲು ಹೂಡಿಕೆ ಯೋಚನೆ ಮಾಡಿ. ಮಾನಸಿಕ ಒತ್ತಡ ಕಡಿಮೆ ಮಾಡಿಕೊಳ್ಳಲು ವಿಶ್ರಾಂತಿ ತೆಗೆದುಕೊಳ್ಳಿ. ಕುಟುಂಬದ ಸದಸ್ಯರೊಂದಿಗೆ ಭಿನ್ನಾಭಿಪ್ರಾಯ ಎದುರಾಗಬಹುದು. ಶುಭ ಸಂಖ್ಯೆ 2, ಶುಭ ರಂಗು ಬೆಳ್ಳಿ. ಸಿಂಹ ಲಿಯೋ. ಉದ್ಯೋಗದಲ್ಲಿ ಉನ್ನತಿ ಸಾಧ್ಯ, ಮೇಲಧಿಕಾರಿಗಳ ಮೆಚ್ಚುಗೆ ಸಿಗಬಹುದು. ಹಣಕಾಸು ವ್ಯವಹಾರದಲ್ಲಿ ಸಮಜಾಯಿಷ್ ನೀತಿ ಅನುಸರಿಸಿ. ಪ್ರೀತಿ ಸಂಬಂಧದಲ್ಲಿ ಹೊಸ ತಿರುವು ಸಾಧ್ಯ. ಶುಭ ಸಂಖ್ಯೆ 1, ಶುಭ ರಂಗು ಚಿನ್ನಿ. ಕನ್ಯಾ ವಾರ್ಗೋ. ಕಾರ್ಮಿಕರು ಮತ್ತು ಉದ್ಯೋಗಿಗಳಿಗೆ ಶುಭ ದಿನ. ವಿದ್ಯಾರ್ಥಿಗಳಿಗೆ ಓದುಗೆ ಒಳ್ಳೆಯ ದಿನ. ಆರೋಗ್ಯದಲ್ಲಿ ಸಣ್ಣ ಸಮಸ್ಯೆಗಳ ಸಾಧ್ಯತೆ. ಶುಭ ಸಂಖ್ಯೆ 7, ಶುಭ ರಂಗು ನೀಲಿ. ತುಲಾ ಲಿಬ್ರಾ. ವ್ಯಾಪಾರಿಗಳಿಗೆ ಒಳ್ಳೆಯ ದಿನ, ಲಾಭದಾಯಕ ಅವಕಾಶಗಳು ಬರುತ್ತವೆ. ಭಾವನಾತ್ಮಕ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದನ್ನು ತಪ್ಪಿಸಿ. ಪ್ರಯಾಣ ಯತ್ನ ಫಲಪ್ರದವಾಗಬಹುದು. ಶುಭ ಸಂಖ್ಯೆ 6, ಶುಭ ರಂಗು ಹಳದಿ. ವೃಶ್ಚಿಕ ಸ್ಕೊಪಿಯೋ. ಉದ್ಯೋಗದಲ್ಲಿ ಹೊಸ ಹೊಣೆಗಾರಿಕೆ ಬರಬಹುದು. ಖರ್ಚು ಹೆಚ್ಚಾಗಬಹುದು. ಹಣಕಾಸು ನಿಯಂತ್ರಣ ಮಾಡಿ. ಕುಟುಂಬ ಸಂಬಂಧ ಉತ್ತಮವಾಗಿರಲು ಸಾಧ್ಯ. ಶುಭ ಸಂಖ್ಯೆ 9, ಶುಭ ರಂಗು ಕೆಂಪು. ಧನು ಸ್ಯಾಜಿಟೇರಿಯಸ್. ಹೊಸ ಬಂಡವಾಳ ಹೂಡಿಕೆಗೆ ಉತ್ತಮ ದಿನ. ವ್ಯಾಪಾರ ಸಂಬಂಧಿತ ಪ್ರಯಾಣದ ಅವಕಾಶ. ಕುಟುಂಬದಲ್ಲಿ ಸಂತೋಷದ ವಾತಾವರಣ ನಿರ್ಮಾಣವಾಗಲಿದೆ. ಶುಭ ಸಂಖ್ಯೆ 3, ಶುಭ ರಂಗು ಕಿತ್ತಳೆ. ಮಕರ ಕ್ಯಾಪ್ರಕೊನ್. ಶತ್ರುಗಳಿಂದ ಎಚ್ಚರಿಕೆಯಿಂದಿರಿ. ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ. ವಿದ್ಯಾರ್ಥಿಗಳಿಗೆ ಒಳ್ಳೆಯ ಅವಕಾಶಗಳು. ಶುಭ ಸಂಖ್ಯೆ 8, ಶುಭ ರಂಗು ಕಪ್ಪು. ಕುಂಭ ಅಕ್ವೇರಿಯಸ್. ಹಣಕಾಸಿನ ಲಾಭ, ಆದಾಯ ಹೆಚ್ಚುವ ಸಾಧ್ಯತೆ. ಉದ್ಯೋಗದಲ್ಲಿ ಪ್ರೋತ್ಸಾಹಕ ವಾತಾವರಣ. ಸ್ನೇಹಿತರಿಂದ ಸಹಾಯ ದೊರೆಯಬಹುದು. ಶುಭ ಸಂಖ್ಯೆ 4, ಶುಭ ರಂಗು ಬೂದು. ಮೀನ ಪೈಸೀಸ್. ದೀರ್ಘಕಾಲಿಕ ಯೋಜನೆಗಳಿಗೆ ಉತ್ತಮ ಸಮಯ. ಉದ್ಯೋಗ ಸ್ಥಳದಲ್ಲಿ ಒತ್ತಡ ಹೆಚ್ಚಾಗಬಹುದು. ಆಧ್ಯಾತ್ಮಿಕ ಚಿಂತನೆಗಳು ಬಲ ಹೆಚ್ಚಿಸಬಹುದು. ಶುಭ ಸಂಖ್ಯೆ 7, ಶುಭ ರಂಗು ನೀಲಿ.
ದೈನಂದಿನ ರಾಶಿ ಭವಿಷ್ಯಕ್ಕಾಗಿ ಸಬ್ಸ್ಕ್ರೈಬ್ ಮಾಡಿ.